ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. First ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಿಂದಿನ ವಾರ ಬಿಗ್ ಬಾಸ್ನಲ್ಲಿ ಯಾರೂ ಕೂಡ ಎಲಿಮಿನೇಟ್ ಆಗಿರೋದಿಲ್ಲ, ಯಾಕಂತಂದರೆ ಯಾವುದೇ ರೀತಿಯ ಒಂದು ವೋಟಿಂಗ್ ಪೋಲ್ ಓಪನ್ ಇರಲಿಲ್ಲ. ಸೊ ಯಾರನ್ನೇ ಈ ವಾರ ಎಲಿಮಿನೇಟ್ ಮಾಡೋದಿಲ್ಲ. ಬಟ್ ಒಂದು ಪ್ರ್ಯಾಂಕ್ ಎಲಿಮಿನೇಷನ್ನ ಮಾಡಿಬಿಟ್ಟು ಇದೀಗ ತ್ರಿವಿಕ್ರಮ್ ರವರನ್ನ ಬಿಗ್ ಬಾಸ್ನ ಮನೆಯಿಂದ ಆಚೆ ಕಳಿಸಿದಾರಂತ ಒಂದು ನ್ಯೂಸ್ ಇದೆ. ಬಟ್ ಆದರೆ ಇವತ್ತು ತ್ರಿವಿಕ್ರಮ್ ರವರು ಮತ್ತೆ ಬಿಗ್ ಬಾಸ್ಗೆ ರೀ ಎಂಟ್ರಿಯನ್ನು ಕೂಡ ಕೊಡ್ತಾರೆ. ಬಟ್ ಒಂದು ವೆಬ್ಸೈಟ್ ಕೂಡ ಇದೆ, ಆ ಒಂದು ವೆಬ್ಸೈಟ್ನಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟಿಂಗ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಸಿಗುತ್ತೆ. ಬಟ್ ಈ ವಾರದ ಒಂದು ವೋಟಿಂಗ್ ಪೋಲು ಕೂಡ ಶೇರ್ ಆಗಿತ್ತು. ಸೊ ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ, ಸೊ ಯಾವ ರೀತಿ ಸಪೋರ್ಟ್ ಸಿಗ್ತಾ ಇದೆ ಆ್ಯಂಡ್ ಟ್ರೆಂಡಿಂಗ್ನಲ್ಲಿ ಇರುವುದು ಯಾರು ಆ್ಯಂಡ್ ಬಾಟಮ್ನಲ್ಲಿ ಯಾವ ಕಂಟೆಸ್ಟೆಂಟ್ ಇದ್ದಾರೆ ಅಂತ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ನೋಡುವ. ಸೊ ಸ್ಕಿಪ್ ಮಾಡದಂತೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡುವ. ಹೌದು, ಲಾಸ್ಟ್ ವಾರ ಬಂದುಬಿಟ್ಟು ಟೋಟಲ್ ಆಗಿ 5 ಜನ ನಾಮಿನೇಟ್ ಆಗಿರ್ತಾರೆ. ಬಟ್ ಅಲ್ಲಿ ಒಬ್ಬರನ್ನ ಈ ಒಂದು ನಾಮಿನೇಷನಿಂದ ಸೇವ್ ಮಾಡ್ತಾರೆ. ಬಟ್ ಆದರೆ ಇಲ್ಲಿ ಭವ್ಯರವರು ಕ್ಯಾಪ್ಟನ್ ಆಗಿದ ನಂತರ ಮತ್ತೆ ಅವರನ್ನು ನಾಮಿನೇಟ್ ಮಾಡ್ತಾರೆ. ಸೊ ಇದರಿಂದಾಗಿ 5 ಜನ ನಾಮಿನೇಟ್ ಮಾಡಿರ್ತಾರೆ. ಬಟ್ ಈ ಒಂದು ವೆಬ್ಸೈಟ್ನಲ್ಲಿ ಬಂದ್ಬಿಟ್ಟು 4 ಜನರ ನಾಮಿನೇಷನ್ ಒಂದು ಲಿಸ್ಟ್ ಅಷ್ಟೇ ಇಲ್ಲಿ ಇದೆ. ಆ್ಯಂಡ್ ಅದರ ಒಂದು ಲಿಂಕನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ ಮೇಲ್ಗಡೆ ಸರ್ಚ್ ಬಾರ್ನಲ್ಲಿ ಮೈ ಎಜು ಅಪ್ಡೇಟ್ ಕನ್ನಡ ಅಂತ ನೀವು ಸರ್ಚನ್ನು ಮಾಡಬೇಕಾಗತ್ತೆ. ಸರ್ಚ್ ಮಾಡಿದಂಥ ಒಂದು ವೆಬ್ಸೈಟ್ ಕೂಡ ಸಿಗುತ್ತೆ. ಆ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ ನಂತರ ಪೇಜ್ ಬಂದ್ಬಿಟ್ಟು ನಿಮಗೆ ಈ ರೀತಿ ಶೋ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ನಿಮಗೆ ಶೋ ಆಗ್ತಾ ಇದೆ ಅಂತ. ಆ್ಯಂಡ್ ಕೆಳಗಡೆ ಜಸ್ಟ್ ಸ್ಕ್ರೋಲ್ ಮಾಡ್ತಾ ಇದ್ರೆ ನಿಮಗೆ ನೋಡ್ತಾ ಇರ್ಬೋದು ಲಾಸ್ಟ್ ವೀಕ್ ಬಂದ್ಬಿಟ್ಟು 12th week ಆಗಿರುತ್ತೆ, ಅಂದರೆ 12ನೇ ವಾರದ ಒಂದು ನಾಮಿನೇಷನ್ ಲಿಸ್ಟ್ ಆಗಿರುತ್ತೆ. ಸೊ ಅದನ್ನು ನಾವೀಗ ಚೆಕ್ ಮಾಡ್ಕೊಳ್ಬೇಕು. ಸೊ ಅದರ ಮೇಲೆ ಇವಾಗ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಕ್ಲಿಕ್ಕನ್ನು ಮಾಡಿದ ನಂತರ ಪೇಜ್ ಬಂದ್ಬಿಟ್ಟು ನಿಮಗೆ ಈ ರೀತಿ ಶೋ ಆಗುತ್ತೆ. ಸೊ ಇದನ್ನು ನಾವು ಮೊಬೈಲ್ನಲ್ಲಿಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಸೊ ತುಂಬಾ ಸಿಂಪಲ್ ಆಗಿದೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಪೇಜ್ ಬಂದ್ಬಿಟ್ಟು ನಿಮಗೆ ಈ ರೀತಿ ಶೋ ಆಗುತ್ತೆ. ಸೇಮ್ ಟು ಸೇಮ್ ಇಲ್ಲಿ ಮೊಬೈಲಲ್ಲಿ ನಿಮಗೆ ಯಾವ ರೀತಿ ಶೋ ಆಗುತ್ತೋ ಸೊ ಅದೇ ರೀತಿ ನಿಮಗೆ ಇಲ್ಲಿ PCನಲ್ಲಿಯೂ ಕೂಡ ಶೋ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಜಸ್ಟ್ ನಾನೀಗ PCನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಜಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂದರೆ ಸೊ ನಿಮಗೆ ಇಲ್ಲಿ ನಾಮಿನೇಷನ್ ಒಂದು ಲಿಸ್ಟ್ ಇದೆ, ನಿಮ್ಮ ಒಂದು ನೆಚ್ಚಿನ ಸ್ಪರ್ಧೆಗೆ ವೋಟ್ ಮಾಡಿ ಅಂತ ಇದೆ. ಬಟ್ ಲಾಸ್ಟ್ ವೀಕ್ ಬಂದ್ಬಿಟ್ಟು 5 ಜನ ನಾಮಿನೇಟ್ ಆಗಿರ್ತಾರೆ. ಬಟ್ ಅಲ್ಲಿ ಒಬ್ಬರು ಸೇವ್ ಆಗ್ತಾರೆ, ಐಶ್ವರ್ಯರವರು ಸೇವ್ ಆಗಿರ್ತಾರೆ. ನೆಕ್ಸ್ಟ್ ಭವ್ಯರವರು ತಾನು ಕ್ಯಾಪ್ಟನ್ ಆದ ನಂತರ ಮತ್ತೆ ಇಲ್ಲಿ ಐಶ್ವರ್ಯರವ್ರನ್ನೇ ನಾಮಿನೇಟ್ ಮಾಡ್ತಾರೆ. ಸೊ ಇದರಿಂದಾಗಿ 5 ಜನ ನಾಮಿನೇಟ್ ಆಗಿರ್ತಾರೆ. ಬಟ್ ಈ ಒಂದು ವೆಬ್ಸೈಟ್ನಲ್ಲಿ ಹಾಗಿಲ್ಲ, ಐಶ್ವರ್ಯರವರು ಸೇಫ್ ಆಗಿದ್ದ ನಂತರ ಈ ಒಂದು ವೆಬ್ಸೈಟ್ನಲ್ಲಿ ಬಂದಿರೋದಾಗಿರುತ್ತೆ. ಸೊ ಇವಾಗ ನಾವು ರಿಸಲ್ಟನ್ನು ನೋಡ್ಕೊಳ್ಬೇಕು. ಸೊ 4 ಜನ ಕಂಟೆಸ್ಟೆಂಟ್ನ ಒಂದು ಹೆಸರು ಕೂಡ ಇದೆ. ಸೊ ನೋಡ್ತಾ ಇರ್ಬೋದು, ಮೋಕ್ಷಿತಾ ಪೈ, ಹನುಮಂತ, ರಜತ್ ಹಾಗೂ ತ್ರಿವಿಕ್ರಮ್ ಅಂತ. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಇದೀಗ ನೋಡುವ. ಸೊ ಅಲ್ಲಿ ನಿಮಗೆ ರಿಸಲ್ಟ್ ಅಂತ ಒಂದು ಆಪ್ಷನ್ ಕೂಡ ಇದೆ, ಅದರ ಮೇಲೆ ನೀವೀಗ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಕ್ಲಿಕ್ಕನ್ನು ಮಾಡಿದ ನಂತರ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿ ನಿಮಗೆ ಇದೀಗ ಶೋ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಟಾಪ್ 1ನಲ್ಲಿ ಇದೀಗ ಹನುಮಂತ ಇದ್ದಾರೆ. ಅದಾಗಿದ್ದ ನಂತರ ಇಲ್ಲಿ ತ್ರಿವಿಕ್ರಮ್ ಇದ್ದಾರೆ 30%. ಆ್ಯಂಡ್ ಅದಾದ ನಂತರ ಮೋಕ್ಷಿತಾ ಪೈ 20% ಆ್ಯಂಡ್ ರಜತ್ ರವರಿಗೆ ನೋಡ್ತಾ ಇರ್ಬೋದು 1% ಅಲ್ಲ, ಅದಕ್ಕಿಂತ ಕಡಿಮೆ ಬಂದಿದೆ. ಸೊ ಟ್ರೆಂಡಿಂಗ್ ನೋಡ್ತಾ ಇರ್ಬೋದು ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಟ್ರೆಂಡಿಂಗ್ ನಡೀತಾ ಇದೆ ಅಂತ. ಬಟ್ ಇದನ್ನು ನಾನು ರಿಯಲ್ ಅಂತಲೂ ಕೂಡ ಹೇಳಲ್ಲ, ಫೇಕ್ ಅಂತಲೂ ಕೂಡ ಹೇಳಲ್ಲ. ಪಬ್ಲಿಕ್ ಡೊಮೈನಲ್ಲಿ ಇರುವಂಥ ಒಂದು ರೀಸನ್ನಿಂದಾಗಿ ಸೊ ಪಬ್ಲಿಕ್ಸು ಯಾರು ಬೇಕಾದರೂ ಇಲ್ಲಿ ವೋಟನ್ನು ಮಾಡ್ಬೋದು. ಬಟ್ ಇಲ್ಲಿ ನೀವು ಜಿಯೋ ಸಿನಿಮಾ ಅಪ್ಲಿಕೇಶನಲ್ಲಿ ವೋಟನ್ನು ಮಾಡಿರ್ತೀರಾ ಅಂತಂದರೆ ಅಲ್ಲಿ ವೋಟಿಂಗ್ನ ರಿಸಲ್ಟು ಕೂಡ ನಿಮಗೆ ಶೋ ಆಗಲ್ಲ.
ಬಟ್ ಇಲ್ಲಿ ಹಾಗಲ್ಲ, ನೀವು ವೋಟ್ ಮಾಡೋ ಮೂಲಕ ಸೊ ಒಂದು ರಿಸಲ್ಟನ್ನು ಕೂಡ ಈಸಿಯಾಗಿ ನಾವಿಲ್ಲಿ ತಿಳ್ಕೊಳ್ಬೋದು. ಸೊ ನೋಡಿದ್ರಲ್ಲ ಟ್ರೆಂಡಿಂಗು ಯಾವ ರೀತಿ ಓಡ್ತಾ ಇದೆ ಅಂತ. ಸೊ ಇಲ್ಲಿ ಈ ಒಂದೇ ವಾರದಲ್ಲ, ಟೋಟಲ್ ಆಗಿ 11 ವಾರದ ಒಂದು ವೋಟಿಂಗ್ನ ರಿಸಲ್ಟನ್ನು ಈ ಒಂದು ವೆಬ್ಸೈಟ್ನಲ್ಲಿ ಇದೆ. ಸೊ ತುಂಬಾ ಸಿಂಪಲ್ ಆಗಿ ಈ ಒಂದು ವೆಬ್ಸೈಟ್ಗೆ ವಿಸಿಟನ್ನು ಮಾಡಿಬಿಟ್ಟು ಇಲ್ಲಿ ರಿಸಲ್ಟನ್ನು ನಾವು ತುಂಬಾ ಈಸಿಯಾಗಿ ನೋಡ್ಕೊಳ್ಬೋದು. ಆ್ಯಂಡ್ ಇನ್ನು ಹಿಂದಿನ ವಾರದಲ್ಲೆಲ್ಲ ಯಾರ್ಯಾರು ನಾಮಿನೇಷನಲ್ಲಿ ಇರ್ತಾರೋ, ಯಾರ್ಯಾರು ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೋ ಅವರಿಗೆ ತುಂಬಾ ಕಡಿಮೆ ವೋಟ್ ಇಲ್ಲಿ ಬಂದಿರುತ್ತೆ. ಸೊ ಡೌಟ್ ಇತ್ತು ಅಂತಂದರೆ ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿಬಿಟ್ಟು ಈ ಒಂದು ವೆಬ್ಸೈಟ್ನಲ್ಲಿರುವಂತಹ ಒಂದು ರಿಸಲ್ಟನ್ನು ನೀವು ಕೂಡ ನೋಡ್ಕೊಳ್ಬೋದು. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂತಹ ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡಿರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.